ವಿದುರಾಶ್ವತ್ಥ ಬ್ರಹ್ಮರಥೋತ್ಸವ ಗೌರಿಬಿದನೂರು ಐತಿಹಾಸಿಕ ಯಾತ್ರಾ ಸ್ಥಳ ವಿದುರಾಶ್ವತ್ಥದಲ್ಲಿ ಶನಿವಾರ ಶ್ರೀ ಅಶ್ವತ್ಥನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ ವೈಭವದಿಂದ ಜರುಗಿತು. ರಥೋತ್ಸವದಲ್ಲಿ ಪಾಲ್ಗೊಳ್ಳಲು ಬೆಳಗ್ಗೆಯಿಂದಲೇ ಭಕ್ತಾದಿಗಳು ದೇಗುಲದ ಮುಂದೆ ಸಾಲುಗಟ್ಟಿ ನಿಂತು ಅಶ್ವತ್ಥನಾರಾಯಣ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ರು. ದೇಗುಲದಲ್ಲಿ ಜನಸಂದಣಿ ಇದ್ದ ಕಾರಣ ಕೆಲ ಭಕ್ತರು ದೇಗುಲದ ಆವರಣದಲ್ಲಿರುವ ನಾಗರ ಕಲ್ಲುಗಳಿಗೆ ಪೂಜೆ ಸಲ್ಲಿಸುತ್ತಿದ್ದ ದೃಶ್ಯ ಕಂಡುಬಂತು. ಸುತ್ತಮುತ್ತಲ ಗ್ರಾಮಗಳು ಹಾಗೂ ನೆರೆ ರಾಜ್ಯ ಆಂಧ್ರಪ್ರದೇಶದ ಹಿಂದೂಪುರ, ಪೆನಕೊಂಡ, ಅನಂತಪುರ ಸೇರಿದಂತೆ ವಿವಿಧ ಕಡೆಗಳಿಂದ ಆಗಮಿಸಿದ ಸಾವಿರಾರು ಭಕ್ತಾದಿಗಳು ಶ್ರದ್ಧಾ ಭಕ್ತಿಗಳಿಂದ ರಥವನ್ನು ಎಳೆದರು. ಅಶ್ವತ್ಥನಾರಾಯಣ ಸ್ವಾಮಿ ಉತ್ಸವ ಮೂರ್ತಿಗಳನ್ನು ಸಂಪ್ರದಾಯದಂತೆ ಮಂಗಳವಾದ್ಯಗಳ ಸಮೇತ ಮೆರವಣಿಗೆಯಲ್ಲಿ ತಂದು ವಿಶೇಷವಾಗಿ ಹೂವು, ತಳಿರು ತೋರಣಗಳಿಂದ ಅಲಂಕರಿಸಿದ್ದ ರಥದಲ್ಲಿ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದ ನಂತರ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಗಂಧೋತ್ಸವವನ್ನು ಅರ್ಪಿಸಲಾಯಿತು. ರಥ ಕದಲುತ್ತಿದ್ದಂತೆ ಭಕ್ತಾದಿಗಳು ದವನವನ್ನು ಸಿಕ್ಕಿಸಿದ ಬಾಳೆಹಣ್ಣನ್ನ ರಥದ ಮೇಲೆ ಎಸೆದರು. ಭಕ್ತರಿಗೆ ದೇವಾಲಯದ ಟ್ರಸ್ಟ್ ವತಿಯಿಂದ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ವಿದುರಾಶ್ವತ್ಥದ ಸುತ್ತಮುತ್ತಲಿನ ಗ್ರಾಮಸ್ಥರು ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ, ಕೋಸಂಬರಿ ವಿತರಿಸಿದ್ರು. ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ್ರ ಆಪ್ತ ಕಾರ್ಯದರ್ಶಿ ಶ್ರೀನಿವಾಸ ಗೌಡ್ರು ಬ್ರಹ್ಮ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಾರ್ಯನಿರ್ವಾಹಕಾಧಿಕಾರಿ ಮರಿರಾಜು ಮಾತನಾಡಿ, ಈ ದೇವಸ್ಥಾನವು ಪುರಾಣ ಪ್ರಸಿದ್ಧಿ ದೇವಸ್ಥಾನವಾಗಿದ್ದು ರಾಜ್ಯದಿಂದ ಅಲ್ಲದೆ ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಕಡೆಯಿಂದ ಕೂಡ ಬಂದು ಅವರ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬ್ರಹ್ಮ ರಥೋತ್ಸವ ತುಂಬಾ ಅದ್ದೂರಿಯಾಗಿ ನಡೆಯಿತು. ಎಲ್ಲ ಭಕ್ತಾದಿಗಳಿಗೆ ಅನ್ನದಾಸೋಹ ಮತ್ತು ಪ್ರಸಾದ ವಿನಿಯೋಗ, ಕುಡಿಯುವ ನೀರು ಸೌಲಭ್ಯ ಕಲ್ಪಿಸಲಾಗಿದೆ. ಬ್ರಹ್ಮ ರಥೋತ್ಸವದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಭಕ್ತರು ಭಾಗವಹಿಸಿದ್ರು ಅಂದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀಧರ್ ಶಾಸ್ತ್ರಿ, ನಾಗೇಂದ್ರ ಶಾಸ್ತ್ರಿ, ಸಿಬ್ಬಂದಿ ವರ್ಗದವರು, ಭಕ್ತರು ಮುಂತಾದವರು ಉಪಸ್ಥಿತರಿದ್ದರು.
ನಿನ್ನೆ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ಅಂತ ಸ್ಟಾ- ಪ್ರಾರಂಭವಾಯಿತು. ಇವತ್ತು ಬ್ರಹ್ಮರಥೋತ್ಸವ ಹನ್ನೊಂದು ಮುಕ್ಕಾಲಿಂದ ಹನ್ನೊಂದು ಮುಕ್ಕಾಲಿಂದ ಹನ್ನೆರಡೂವರೆ ಲಗ್ನದಲ್ಲಿ ಬ್ರಹ್ಮರಥೋತ್ಸವ ಎಳೀಲಾಯಿತು. ಇವತ್ತು ಮಾನ್ಯ ಶಾಸಕರು ಅನ್ಯ ಕಾರ್ಯಗಳ ನಿಮಿತ್ತ ಬರೋಕ್ಕಾಗಲಿಲ್ಲ. ಹಾಗಾದ್ರೆ ದೇವಾಲಯ ವತಿಯಿಂದ ಕಾರ್ಯನಿರ್ವಹಣಾಧಿಕಾರಿಗಳಿಂದಲೇ ರಥಕ್ಕೆ ಚಾಲನೆ ನೀಡಿದ್ವಿ. ಈಗ ರಥಕ್ಕೆ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಭಕ್ತಾದಿಗಳು ಸೇರಿರೋ ನಿರೀಕ್ಷೆ ಇದೆ. ಎಲ್ಲ ಭಕ್ತಾದಿಗಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಮತ್ತು ಆರೋಗ್ಯ ಆರೋಗ್ಯ ವ್ಯವಸ್ಥೆ ಮತ್ತು ಪ್ರಾಥಮಿಕ ಇಲಾಖೆಯಿಂದ ಎಲ್ಲ ಕಡೆಯೂ ವೈದ್ಯಕೀಯ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಈ ಒಂದು ಜಾತ್ರೆಗೆ ಯಾವ ಯಾವ ಕಡೆಯಿಂದ ಬರ್ತಾ ಇದ್ದಾರೆ ಸರ್?
ಈ ಜಾತ್ರೆಗೆ ನಮ್ಮ ಕರ್ನಾಟಕಕ್ಕಿಂತ ಹೆಚ್ಚಾಗಿ ಆಂಧ್ರ ಪ್ರದೇಶ, ಅಲ್ಲಿ ಅನಂತಪುರ, ಕರ್ನೂಲು, ಕಡಪ, ಹೈದ್ರಾಬಾದ್ ಈ ಕಡೆಯಿಂದ ಜಾಸ್ತಿ ಬರ್ತಾರೆ. ಮತ್ತು ಈ ನಮ್ಮ ಕರ್ನಾಟಕದಲ್ಲಿ ತಳೀರು, ಬೆಂಗಳೂರು ಕಡೆಯಿಂದನೂ ಬರ್ತಾರೆ, ತಮಿಳ್ನಾಡು ಕಡೆಯಿಂದ ಸ್ವಲ್ಪ ಜನ ಬರ್ತಾರೆ.
ಇಲ್ಲಿ ವಿಶೇಷತೆ ಏನು ಸರ್ ಇಲ್ಲಿ
ವಿಶೇ ವಿಶೇಷ ಅಂದರೆ ಮೇಯ್ನ್ ಬಂದು ಸಂತಾನಕ್ಕೆ. ನಮ್ಮ ದೇವಾಲಯದಲ್ಲಿ ಸಂತಾನ ಭಾಗ್ಯ ಅಂತ ಬಯ ಬಂದು ಬಯಸಿದವರು ಇದುವರೆಗೂ ಯಾವುದು ಕೈಲಿ ಆಗಿಲ್ಲ.
ಬಂದವರು ಬಂದು ಪೂಜೆ ಮಾಡ್ಕೊಂಡು ಹರಕೆ ಮಾಡ್ಕೊಂಡು ಹೋದ್ರೆ ಅವ್ರ ಸಂತಾನ ಆದಮೇಲೆ ನಾಗ ಪ್ರತಿಷ್ಠೆ ಮಾಡಿಬಿಟ್ಟು ಹೋಗ್ತಾರೆ. ಇಲ್ಲ ಏನಾದರೂ ಸರ್ಪದೋಷಗಳು, ನವಗ್ರಹ ಶಾಂತಿ ಆ ಥರ ಮಾಡಿಸ್ಬೇಕಂದ್ರೆ ಈ ದೇವಾಲಯದಲ್ಲಿ ಮಾಡಿಸ್ಕೊಂಡು ಹೋಗ್ತಾರೆ.
ಅಲ್ಲ ಸರ್, ಇವಾಗ ಸಂತಾನ ಭಾಗ್ಯ ಬರ್ತಾರೆ, ಅವ್ರು ಯಾ ಯಾ ಎಷ್ಟು ದಿನ ಬರಬೇಕು, ಎಷ್ಟು ವಾರ ಬರಬೇಕು, ಏನು?
ಅವ್ರು ಬಂದು ಸಂಕಲ್ಪ ಮಾಡ್ಕೊಂಡು ಹೋಗೋದಷ್ಟೇ. ಅದಾದಮೇಲೆ ಬಂದು ಅವ್ರು ಒಂದು ವರ್ಷ ಆದಮೇಲೆ ಮತ್ತೆ ಮಗು ಸಮೇತ ಬಂದು ಆ ಪ್ರತಿಷ್ಠೆ ಮಾಡಿಬಿಟ್ಟೆ ಹೋಗ್ತಾರೆ. ನಾನು ಬಂದು ಐದು ವರ್ಷ ಆಯ್ತು ಇಲ್ಲಿವರೆಗೂ. ಇದುವರೆಗೂ ಬ ಯಾರು ಬಂದಿದ್ದ ಭಕ್ತಾದ್ರೆಲ್ಲ ಪಾಸಿಟಿವ್ ಆಗಿ ಹೇಳಿದ್ರೆ ಹೊರತು ಯಾವುದೋ ನೆಗೆಟಿವ್ ಒಂದು ನಂಗೆ ರಿಪೋರ್ಟ್ ಬರಲಿಲ್ಲ.
ಸರ್, ಇಲ್ಲಿ ಎಷ್ಟು ನಾಗರಿಕಲ್ಲು ಇದೆ?
ಸುಮಾರು ಒಂದು ಲಕ್ಷ ಮೇಲೆ ಇದೆ ನಾಗರಕಲ್ಲುಗಳು.
ಇದು ಒಂದು ನಾಲ್ಕು ಬರ್ತಾ ಇದ್ದೀರಾ?
ಸರ್, ನನ್ನ ಹೆಸರು ಮೋಹನ್ ಅಂತ, ಮಾರ್ಕೆಟ್ ಮೋಹನ್ ಅಂತಾರೆ. ನಾನು ಗೌರಿಬಿದನೂರು. ಇಲ್ಲಿ ವಿದುರಾಶ್ವತ್ಥದ ಐತಿಹಾಸಿಕ ಕ್ಷೇತ್ರ ಇದು. ಸುಮಾರು ಒಂದು ನಾನು ನನ್ನ ಬುದ್ಧಿ ಬಂದಾಗಿಂದ ಬರ್ತಾ ಇದ್ದೀನಿ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬರ್ತಾ ಇದ್ದೀನಿ. ರಥೋತ್ಸವ ಪ್ಲಸ್ ಕಾರ್ತಿಕ್ ಮಾಸದಲ್ಲಿ ಪೂಜೆಗಳಾಗುತ್ತೆ ಇಲ್ಲಿ. ಭಾನುವಾರ ಭಾನುವಾರ ಪೂಜೆಗೆ ಬರ್ತೀವಿ. ಇಲ್ಲೊಂದು ವಿಶೇಷತೆ ಇದೆ ದೇವ್ರದ್ದು. ಇಲ್ಲಿ ಸುಮಾರು ಸುಮಾರು ಹೇಳಕ್ಕಾಗಲ್ಲ ಅಷ್ಟು ಜನ ಇಲ್ಲಿ ಬರ್ತಾರೆ. ಇಲ್ಲಿ ಸಂತಾನ ಅಭಿವೃದ್ಧಿ ಆಗಿರ್ಬೋದು ಮತ್ತು ವಿವಾಹ ಆಗಿರ್ಬೋದು. ಇಲ್ಲಿ ಫಸ್ಟ್ ಬಂದು ನಮಸ್ಕಾರ ಹಾಕೊಂಡು ಹೋಗ್ತಾರೆ, ಭಗವಂತ ದೇವರೇ ದಯವಿಟ್ಟು ನಮಗೆ ಕನ್ಸಪ್ಪ ಅಂತ. ಆದ್ಮೇಲೆ ಬಂದು ನೋಡಿ ಈ ತರ ನಾಗರ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಕ್ಷೇತ್ರ ಸಾಮಾನ್ಯವಾದ ಕ್ಷೇತ್ರವಲ್ಲ, ತುಂಬಾ ತುಂಬಾ ಶಕ್ತಿಯುತವಾದ ಕ್ಷೇತ್ರ. ಆದ್ರಿಂದ ನಾವೆಲ್ಲ ಬರ್ತಾ ಇದೀವಿ. ಅದ್ರ ಜೊತೆಗೆ ಇಲ್ಲಿ ಒಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಆ ಭಾರತದ ಎರಡನೇ ಜಲಿಯನ್ ವಾಲಾಬಾಗ್ ಅಂತಾರೆ. ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಹೋರಾಟಗಾರರು ಇದ್ದಾರೆ. ಸೊ ಒಂದು ಮೂವತ್ತಾರು ಜನ ಅಲ್ಲಿ ಮಡಿದಿದ್ದಾರೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಾರರು. ಹಿಂದ್ಲಗಡೆ ಉದ್ಯಾನವನ ಇದೆ, ಸ್ವತಂತ್ರ ಪಾರ್ಕ್ ಇದೆ, ತುಂಬಾ ಚೆನ್ನಾಗಿದೆ. ದೇವರದಂತೂ ಇಲ್ಲಿ ವಿಶೇಷ ತುಂಬಾ ಇದೆ, ತುಂಬಾ ತುಂಬಾ ಶಕ್ತಿ ಇದೆ ಇಲ್ಲಿ ಅಂತ ಹೇಳಿ ಇಷ್ಟಪಡ್ತಾ ಇದೀನಿ. ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ ಕಡೆಯಿಂದ ಇಲ್ಲೆಲ್ಲ ಇಲ್ಲಿಗೆ ಬರ್ತಾರೆ. ತುಂಬಾ ಶಕ್ತಿಯುತವಾದ ದೇವರು ಅಂತ ಹೇಳಕ್ ನಾನು ಇಷ್ಟ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ.
ಹಿಂದೂಪುರ. ನಾವು ಒಂದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿಗೆ. ವರ್ಷ ವರ್ಷನೂ ಬರ್ತೀವಿ.
ಏನು ಹರಕೆ ಹೊತ್ಕೊಂಡಿದ್ದೀರಿ ಮೇಡಮ್ ನೀವು?
ಹರಕೆ ಅಂತ ಎಲ್ಲ ಮಕ್ಕಳಿಗೋಸ್ಕರ ನಾವು ಇಲ್ಲಿ ಪ್ರತಿಷ್ಠೆನೂ ಮಾಡಿದ್ದೀವಿ.
ಹಾ,
ನಾವೆಲ್ಲ ಸಮ ಬಂದು ನೋಡ್ಕೊಂಡು ಹೋಗ್ತೀವಿ.
ಪ್ರತಿ ವರ್ಷ ವರ್ಷನೂ ಬರ್ತೀರಾ?
ಪ್ರತಿ ವರ್ಷ ಬಂದು ಯಾವಾಗಾದ್ರೂ ಅವಾಗ ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀವಿ.
ಎಷ್ಟು ವರ್ಷದಿಂದ
ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ತಮ್ಮ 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 ಕುಟುಂಬದವರೆಲ್ಲ ಬಂದು ಬರ್ತಾರೆ.
ಹಾ,
ತಮ್ಮ ಹೆಸರು?
ಪದ್ಮ ಅಂತ.
ಮತ್ತೆ ಆಮೇಲೆ ತಾಯಿ ನಾನು ನೀವು ನೀವು ನೀವೇನು ಇದು ಮಾಡ್ತಾ ಇದ್ದೀರಿ? ಎಷ್ಟು ವರ್ಷ?
ನಾವು ಹಿಂದೂಪುರದಿಂದ ಬಂದಿರೋದು.
ಹಾ ಹಾ
ನಮ್ಮ ಹೆಸರು ಉಷಾ ಅಂತ. ನಾವು ಇಪ್ಪತ್ತು ವರ್ಷ ಆಯ್ತು ನಮ್ಮ ಮದುವೆ ಆಗಿ, ಅವಾಗಿಂದ ಬರ್ತಾ ಇದ್ದೀವಿ.
ಇಲ್ಲಿ ಹರಕೆ ಏನಾದ್ರು ಇದಾಗಿದೆ ಮೇಡಮ್ ನಿಮಗೆ?
ಏನಿಲ್ಲ, ನಮ್ಮ ಮನೆ ದೇವರಲ್ವಾ, ಅದಕ್ಕೋಸ್ಕರ ಬರ್ತಾ ಇರ್ತೀವಿ ನಾವು.
ಹಾ, ತಮ್ಮ ಹೆಸರು madam?
Usha.
Okay, thank you.
ಈ ರಥೋತ್ಸವ ನಡೀತಾ ಇರುತ್ತೆ. ಪ್ರತಿ ವರ್ಷ ಬಂದು ಇಲ್ಲಿ ದೇವ್ರಿಗೆ ದೇವ್ರ ದರ್ಶನ ಮಾಡಿಕೊಂಡು ಈ ಜಾತ್ರೆನ ನೋಡ್ಕೊಂಡು ಬರ್ತಾ ಇದೀವಿ. ತುಂಬಾ ಸಂತೋಷ ಆಗುತ್ತೆ. ಮೇನ್ ತಮಿಳ್ನಾಡಿಂದ ಆಂಧ್ರ ಕಡೆಯಿಂದನೂ ಎಲ್ಲರೂ ಜನ ಬ- ಬರ್ತಾ ಇರ್ತಾರೆ. ನಾವು ಎಲ್ಲ ಕಡೆ ಹೇಳಿದ್ದೀವಿ. ಇಲ್ಲಿ ಮೇನ್ ಬರೋದಕ್ಕೆ ಕಾರಣ ಏನು ಅಂದ್ರೆ ಹರಕೆಗಳೆಲ್ಲ ಈಡೇರುತ್ತೆ. ದೇವ್ರ ಶಕ್ತಿ ಆ ಥರ ಇದೆ. ಆ, ಮದುವೆ ಆಗ್ಬೇಕಾಗಿರೋರು ಮತ್ತು ಮತ್ತು ಮಕ್ಕಳು ಇಲ್ಲದೆ ಇರೋರು ಅಂಥವೆಲ್ಲ ಎಕ್ಸಾಂಪಲ್ಸ್ ಚೆನ್ನಾಗಿ ನಡೆದಿದೆ ಇವಾಗ.
ಸರ್, ತಾವೇನು ಹರಕೆ ಹೊತ್ಕೊಂಡಿದ್ರಿ?
ಸರ್,
ತಾವೇನಾದ್ರು ಹರಕೆ ಹೊತ್ಕೊಂಡಿದ್ರಿ?
ದೇವ್ರಿಗೆಲ್ಲ ಚೆನ್ನಾಗಿರ್ಬೇಕಂತ ಇಟ್ಕೊಂಡಿದ್ವಿ. ಆಗಿದೆ ಸರ್, ನಡೆದಿದೆ.
ಹಾ.
ಪ್ರತಿ ವರ್ಷನೂ ಬಂದು ದೇವ್ರ ದರ್ಶನ ಮಾಡ್ತಾ ಇರ್ತೀವಿ. ತಮಿಳ್ನಾಡಿಂದ ನಾ ಬಂದು ಬರ್ತಾ ಇರ್ತೀವಿ.
ಇಲ್ಲಿ ಪ್ರತಿ ವರ್ಷ ಜಾತ್ರೆ ಟೈಮು ಬಂದೇ ಬರ್ತೀವಿ. ಇಲ್ಲಿ ತುಂಬಾ ವಿಶೇಷತೆ ಮತ್ತು ಪವಾಡನೇ ಹೇಳ್ಬೋದು. ಯಾರೋ ಒಬ್ರು ಹರಕೆ ಹೊತ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಡೇರೇ ಈಡೇರುತ್ತೆ. ಅದಕ್ಕೋಸ್ಕರ ಹೆಂಗಸರು ಮತ್ತೆ ಮಕ್ಕಳು ಫ್ಯಾಮಿಲಿ ಸಮೇತ ಎಲ್ಲರೂ ಬರ್ತಾರೆ ಇಲ್ಲಿಗೆ ಜಾತ್ರೆಗೆ.
ಊರಿಂದಾನೆ ನಮ್ದು ಇಲ್ಲೊಂದು ಮೂರು ಕಿಲೋಮೀಟರ್ ಆಗುತ್ತೆ. ನಾವು ಚಿಕ್ಕಂದಿಂದ ಬರ್ತಾ ಇದೀವಿ ಇಲ್ಲಿಗೆ. ನಾವು ಚಿಕ್ಕಂದಿಂದ ನಡ್ಕೊಂಡು ಪ್ರತಿ ವರ್ಷನೂ ತಪ್ಪದೆ ಬರ್ತಾ ಇದೀವಿ. ಈ ವರ್ಷನೂ ಬಂದಿದೀವಿ. ತುಂಬಾ ಚೆನ್ನಾಗಿ ನಡೀತದೆ. ವಿದುರಾಶ್ವತ್ಥ ಜಾತ್ರೆ ಅಂದ್ರೆ ಸುತ್ತಮುತ್ತ ಹಳ್ಳಿಗಳಲ್ಲಿ ತುಂಬಾ ಫೇಮಸ್. ಇಲ್ಲಿ ಸುತ್ತಮುತ್ತ ಹಳ್ಳಿಗಳ ಕಡೆಯಿಂದ ಸಾವಿರಾರು ಜನ ಬರ್ತಾರೆ ಇಲ್ಲಿಗೆ. ಪ್ರತಿ ವರ್ಷ ತುಂಬಾ ಅದ್ದೂರಿಯಾಗಿ ನಡೀತದೆ. ಈ ವರ್ಷನೂ ಅದೇ ರೀತಿ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಸೊ ತಾವೇ ಒಂದು ಹರಕೆ ಏನು ಹತ್ಕೊಂಡಿದ್ದೀರಾ ಸರ್?
ಇಲ್ಲ ಸರ್, ನಾವು ಆ ಥರ ಏನು ಹರಕೆ ಹೊತ್ಕೊಂಡಿಲ್ಲ. ನಾವು ಚಿಕ್ಕಂದಿಂದ ಬರ್ತಾ ಇದೀವಿ, ಈಗಲೂ ಬರ್ತಾ ಇದೀವಿ. ತುಂಬಾ ಧನ್ಯವಾದಗಳು ಸರ್.